ಎರಡು ಬೈಕ್ಗಳ ನಡುವೆ ಮುಖಾಮುಖಿ ಡಿಕ್ಕಿ, ಸವಾರರಿಗೆ ಗಂಭೀರ ಗಾಯ. ಎರಡು ಬೈಕ್ಗಳ ನಡುವೆ ಮುಖಾಮುಖಿ ಡಿಕ್ಕಿಯಾಗಿದ್ದು ಬೈಕ್ ಸವಾರರು ಗಂಭೀರವಾಗಿ ಗಾಯಗೊಂಡಿರುವಂತಹ ಘಟನೆ ಶುಕ್ರವಾರ ನಡೆದಿದೆ. ಶುಕ್ರವಾರದಂದು ಮಧ್ಯಾಹ್ನ 3:30ರ ಸುಮಾರಿಗೆ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಚಿಕ್ಕ ಮ್ಯಾಗೇರಿ ಗ್ರಾಮದ ಹತ್ತಿರ ಈ ಒಂದು ಅಪಘಾತ ನಡೆದಿದೆ ಎನ್ನಲಾಗಿದೆ. ಒಂದು ಬೈಕ್ನಲ್ಲಿ ನಿಂಗಪ್ಪ ಮತ್ತು ಮಾರುತಿ ಎನ್ನುವ ಯುವಕರು ಕೆಂಪಾಳಿಯಿಂದ ಯಲಬುರ್ಗಕ್ಕೆ ತಮ್ಮ ಸ್ವಂತ ಕೆಲಸಕ್ಕಾಗಿ ಹೋಗ್ತಾ ಇದ್ರು. ಇನ್ನು ಚಿಕ್ಕ ಮ್ಯಾಗೇರಿಯಿಂದ ಕೆಂಪಳ್ಳಿಗೆ ಹೋಗ್ತಾ ಇದ್ದ ಕಲ್ಲಿನಾಥ್ ಹಾಗೂ ಅಂಬರೀಶ್ ಪೊಲೀಸ್ ಪಾಟೀಲ್ ಚಿಕ್ಕ ಮ್ಯಾಗೇರಿಯವರಾಗಿದ್ದು ಕೆಂಪಳ್ಳಿಗೆ ಹೋಗುವಾಗ ಮುಖಾಮುಖಿ ಡಿಕ್ಕಿಯಾಗಿ ಗಂಭೀರವಾಗಿ ಗಾಯಗೊಂಡ ಬೈಕ್ ಸವಾರರನ್ನ ಸ್ಥಳೀಯರು ಆಂಬ್ಯುಲೆನ್ಸ್ ಮೂಲಕ ಸಮೀಪದ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಈ ಘಟನೆಯಲ್ಲಿ ನಿಂಗಪ್ಪ ಎನ್ನುವವರಿಗೆ ತಲೆಗೆ ಪೆಟ್ಟಾಗಿದ್ದು ಕೈಕಾಲುಗಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಹೆಚ್ಚಿನ ಚಿಕಿತ್ಸೆಗಾಗಿ ಹುಬ್ಬಳ್ಳಿಗೆ ದಾಖಲಿಸಲಾಗಿದೆ ಅಂತ ತಿಳಿದು ಬಂದಿದೆ. ಇನ್ನುಳಿದಂತೆ ಈ ಮೂವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಕೈಕಾಲುಗಳಿಗೆ ಪೆಟ್ಟಾಗಿ ಕೊಪ್ಪಳ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಈ ಕುರಿತು ಯಲಬುರ್ಗಾ ಠಾಣೆಯಲ್ಲಿ ಅಪಘಾತ 281/125A/125B ಅಡಿಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆಯನ್ನು ಕೈಗೊಳ್ಳಲಾಗಿದೆ ಅಂತ ತಿಳಿದು ಬಂದಿದೆ. ವರದಿ ಪಂಚಯ್ಯ ಹಿರೇಮಠ್.
ಜೋರ್ ನೋಡು ಬಿಡು. ಅಲ್ಲಂತ ಪ್ಲೇನ್ ರೋಡ್ನಾಗ ಹೆಂಗ್ ಹೊಡೆದ್ರು ಇವ್ರು?
ಅಲ್ಲಿ ರೋಡ್ ಬ್ರೇಕ್ ಐತಿ. ಯಾವ ದಿಕ್ಕಿಲ್ ನೋಡ್ರಿ ಇಲ್ಲಿ. ಅವನೊಬ್ಬನ ಎದ್ದು ನಿಂತ್ಕೊಂಡ, ಇನ್ನೊಬ್ಬ ಅವನೊಬ್ಬನ ಎದ್ದು ನಿಂತ್ಕೊಂಡ. ಇವ್ರು ಹಿಂಗ ಬಿದ್ದಾರೆ, ಹಿಂಗ ಬಿದ್ದಾರೆ ಇವ್ರು. ನನ್ನ ಗಾಡಿ ನೀರಿನ ಬಾಟ್ಲಿ ತಗೊಂಡ್ ನೀರ್ ಹಾಕಿನಿ. ಇವ್ನ್ ಗೇಟ್ ಡೆಲಿಟ್ ಬೇಕು.
ಅಣ್ಣ 100.
ಇವ್ನು ಹೊಡಿತಿದ್ನ, ಅವ್ನು ಹೊಡಿತಿದ್ನ ಬೈಯಪ್ಪ ನಾನು. ಯಾವ್ರು? ಯಾವ್ರು? ನೀ ನೀರ ಕುಡಿಯಪ್ಪ, ನೀ ನೀರ್
ಏ ಅಲ್ಲಿ ಹತ್ರ ಆಮ್ಲೆ ಯಾವ್ದ ಹತ್ರ.